ಯಾವಾಗ ಒಂದು ಹೇಳಿದ ಹಿಂದಕ್ಕ ಯಾವ ನಮ್ಮ ನಿಂಗ್ರಾಯ ಮುತ್ತೆ ಮುದನೂರು ಬಿಟ್ಟು ಬರೋ ಕಾಲಕ್ಕೆ ಹೆಂಗ ಬಂದ್ರು ಬಂಡೆಪ್ಪನ ಸ್ಥಾನಕ್ಕಂದ್ರ
ಹೌದ್. ಹೆಂಗ್ ಬಂದ್ರಪ್ಪ?
ಕೇಳಬೇಕ್ರಿ, ನಾಗೂರು ಗ್ರಾಮಕ್ಕೆ ಬಂದನಂದ್ರ.
ಯಾವ ನಮ್ಮ ಮಾರಮುತ್ತೆಯವರು
ಹೌದ್.
ಕುರಿ ತಿರ್ಕೊಂಡು ಹೆಂಡ್ರ ಮಕ್ಕಳು ಕರ್ಕೊಂಡು ಕೇರಿ ನಾಗರ ಬೆಟ್ಟಕ್ಕಂತ ಹೋಗುವಂತ ಸಂದರ್ಭದಲ್ಲಿ
ಹೌದ್.
ಬಂಡೆಪ್ಪನಹಳ್ಳಿ ಗ್ರಾಮದಲ್ಲಿ ಬಂದು ಕೇರಿ ವಸ್ತಿ ಮಾಡಿದ ಕಾಲಕ್ಕ
ಏನಾಯ್ತಪ್ಪ ಮುಂದ?
ಅವಾಗ ಬಂಡೆಪ್ಪನಹಳ್ಳಿ ಗೌಡರು ಕರ್ಕೊಂಡು ಹೋಗಿ ಊರೊಳಗೆ ಜಾಗ ಕೊಟ್ಟು ಅಲ್ಲಿ ಬಂಡೆಪ್ಪನಹಳ್ಳಿ ಸ್ಥಾನದಲ್ಲಿ ನಿಂಗರಾಜ್ ಮಾರಾಮಿತ್ತವರು ಏನೇನು ಪವಾಡ ಮಾಡಿದ್ರಪ್ಪ ಅಂದ್ರ
ಹೌದ್. ಹೇಳಿ ಮಾಡಿ ಸರ.
ಅವಾಗ ಮುಂದೆ ಬಂಡೆಪ್ಪನಹಳ್ಳಿ ಸ್ಥಾನವನ್ನು ಬಿಟ್ಟು
ಹೌದ್.
ಅವಾಗ ನಿಂಗರಾಜ ಮುತ್ತೆ ಅಲ್ಲಿಗೆ ನಂದ್ರಿಕೆ ಗಿಡಕ್ಕೆ ಬಂದು ಸ್ಥಾಪನೆ ಮಾಡಿದ ಕಾಲಕ್ಕ ಮುಂದೆ ಎಷ್ಟೋ ದಿನ ಮಳೆ ಹೋಗಿತ್ತು.
ಏನಾಯ್ತು? ಹೌದ್.
ಅಲ್ಲಿ ನಿಂಗರಾಜ ಮುತ್ತೆ ದೇಗಳ ಬಂಡೆ ಅಂತ ಕೇರಿ ಆ ಬಂಡೆ ಸ್ಥಾನಕ್ಕೆ ಹೋಗಿ ಊಟ ಮಾಡ್ಕೆ ಕುರಿ ತಿರ್ಕೊಂಡು ಕುಂತಿದ್ದ.
ಹೌದ್ ಹೌದು.
ಆ ಊರೊಳಗಿದ್ದಂತ ಇಬ್ಬರು ರೈತರು ಗಳೆ ಹೊಡ್ಕೊಂಡಿಗೆ ಬರುವಂತ ಕಾಲದಲ್ಲಿ ಈ ಊರು ಗೌಡ ಮುದ್ರಿಂದ ಬಂದ ಮುತ್ಯಾಗ ಹೊಲ ಕೊಟ್ಟನಂತ ಎಂತ ಇರೋದು ಮುತ್ತೆ ಅಂತ ತಮ್ಮ ತಾವು ಮಾತಾಡ್ಕೊಂತ ಬರುವಂತ ಕಾಲದಲ್ಲಿ ಮುಂದ ನೀರ್ಗದ್ದಿಗೆ ಮುಂದ ಮಾರ ಮುತ್ತರು ಕುರಿ ತಿರ್ಕೊಂಡು ಅಲ್ಲೇ ಕುಂತಿದ್ರು.
ಏನಾಯ್ತಪ್ಪ? ಹೌದು. ಹೌದ್.
ಇಲ್ಲೇ ಕುಂತಾನ ಮುದ್ರಿಂದ ಬಂದು ಮುತ್ತೆ ಅಂತ ಬಂದು ಕೇಳ್ತಾರ, ಏನ್ ಬಾ ಮುತ್ತೆ, ಮತ್ತೆ ಲೊಕ್ಕ ಮಳೆ ಹೋಗ್ಯದ, ಹೆಂಗ ಮಾಡೋದು ಈಗ?
ಹೌದ್. ಹೌದು.
ಮತ್ತೆ ಈ ಊರ್ ಗೌಡ ನಿನಗೆ ಹೊಲ ಕೊಟ್ಟಂತ ದೇವ್ರು ಹೇಳ್ತಂತ ಏನು ಮಳೆ ಹೆಂಗ ಬರ್ತಂತ ಕೇಳಿದ ಕಾಲಕ್ಕ ಅವಾಗ ಏನ್ ಹೇಳ್ತಾರ ಮಾರ ಮತ್ತೆ, ಏನಪ್ಪಾ ಮಳಿ ಬರ್ತದ, ಮಳಿ ಎಲ್ಲಿ ಹೋಗ್ತದ, ಬರುವ ಮಳೆ ಬಂದೇ ಬರ್ತದ ಅಂತ ಮಾರ ಮತ್ತೆ ಹೇಳ್ದ.
ಹೌದು. ಏನ್ರಿಪ್ಪ? ಹೌದು ಹೌದು.
ಅಷ್ಟಾದ್ರೂ ಕೇಳಿಲ್ಲ ಅವ್ರು. ಏನಂದ್ರು, ಎಂದು ಬರ್ತದ ಮಳೆ ಹೇಳು ಅಂದ್ರೆ ನಿನಗ ಮುತ್ತೆ ಅಂತೀವಿಲ್ಲ ಅಂದ್ರೆ ಯಾಂಗ ನಿನ್ನ ದೇವ್ರನ್ನ ಹೋಗ್ಬೇಕು
ಹೇಳಿ ಹೇಳಿ ಹೌದು. ಹೌದು ಹೌದು.
ಬರ್ತದಂತ ಹೇಳು.
ಅಂದಾಗ ಮಾರಾಮುತ್ತೆ ಅಂದ, ನೋಡೋ ತಮ್ಮ ಮಳೆ ಬರ್ತದ ಹೋಗು, ತಾನು ಬರಾಗ ಬರ್ತದ, ನಮ್ಗೆ ಯಾಕೆ ಸುಳ್ಳೆ ನಮ್ಮ ಕಾಡ್ತದ ನೀನು ಅಂತ ಮಾರಾಮುತ್ತೆ ಎಷ್ಟೇ ಕೇಳಲ್ಲ.
ಹೌದು ಹೌದು. ಹೌದು.
ಅವಾಗ ಏನಂದ, ನಾಲ್ಕು ದಿಕ್ಕು ನೋಡಿ ಅವತಾರ ಬಂತು, ತಾನು ನಿನ್ನ ಕೈಯನ್ನು ಕೊಡ ಅಂದ.
ಏನ್ರಿಪ್ಪ? ಹೌದು ಹೌದು.
ಕುಡ ತಗೊಂಡು ಮಾರಾಮುತ್ತೆ ಮೂರ್ ಏಟು ಹುಡ್ಕಂದ ಮೂರ್ ತುಡುಕು ಮಾಡಿ ಕೂಡ ಹೋಗುದು.
ಹೌದು.
ಏ ತಮ್ಮ, ಮೂರ್ ದಿನದಾಗ ಮಳೆ, ಮೂರು ದಿನ ಮರಣ ಹೋಗು ಅಂತ ಹೇಳಿದ.
ಹೌದು ಹೌದು.
ಇಷ್ಟು ಹೇಳಿ ಮಾರಾಮುತ್ತೆ ಕುರಿ ತಿರ್ಕೊಂಡು ಕೇರಿ ಹಾಸಿಗೆ ಸೀಮೆ ಕಡೆ ಹೋಗಿಬಿಟ್ಟ.
ಹೌದು ಹೌದು.
ಅವಾಗ ಅವರಿಬ್ರು ಬಂಡೆಪ್ಪ ನಿಂಗಪ್ಪ ಅನ್ನುವಂತ ಇಬ್ರು ತಿರ್ಕೊಂಡು ಬಂದ್ರು. ಅವ ನಿಂಗಪ್ಪ ಏನಂದ, ಏನ್ ಲೇಕ್ ಕೊಡಿ ಮುದ್ದೆ ಸುಮ್ಮ ಊಟ ಮಾಡ್ತಾ ಎಂತ ತ್ರಾಸ ಮಾಡಿದ್ ನೀನು,
ಎಲ್ಲಿ ಹೋದ್ರು
ಹೌದು ಹೌದು.
ಇದೆಲ್ಲ ನೀನ್ ಧರ್ಮ ಅಲ್ಲ ಅಂತ ಹೇಳಿ ಕೇಳಿಲ್ಲ.
ಹೌದು.
ಏ ಹೋಗುವ ಇಂಥ ಮುತ್ತಲ್ಲಿ ಏನ್ ದೊಡ್ಡ ಆಗದಂತ ತನ್ನ ತಾನೇ ಮಾತಾಡಿದ.
ಹೌದು.
ಹೋಗಿ ಗಳೆ ಹೊಡೆದು ಮನೆಗೆ ಹೋಗಿ ಊಟ ಮಾಡಿದ್ರು. ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರ್ ದಿನ ಹೋಗಿ ಬಂದಿತ್ತು.
ಹೌದು.
ಅವಾಗ ಬಂಡೆಪ್ಪ ನಿಂಗಪ್ಪನ ಕರಿತೀರಿ, ಏನ್ ನಿಂಗಪ್ಪ ಏನಂದ, ನಾನು ಮಳೆ ಬರ್ಲಿಲ್ಲ ಅಂದ.
ಏನಂತ? ಹೌದು ಹೌದು.
ಹೋಗ್ ಹೊಂಟ್ರ 3 4 ದಿನದಾಗ ಬೀಳ್ತಿತ್ತು.
ಹೌದು.
ಅವಾಗ ನಿಂಗಪ್ಪ ಕರೆದು ಬಂಡಪ್ಪ ಹೇಳ್ತಾನ, ಬಂಡಪ್ಪ ಏನ್ ಹೇಳ್ತಾನ, ಮಳೆ ಅಂತೂ ಬರ್ಲಿಲ್ಲ, ಮುತ್ತನ್ ಮಾತು ಸುಳ್ಳಾಯ್ತಂದ.
ಹೌದು ಹೌದು.
ಸುಳ್ಳಾಯ್ತಂದ ಕಾಲಕ್ಕ ಕಲಬುರಗಿ ಕೋಲಿ ಮಿಂಚು ಹೊಡಿತ ತಕ್ಷಣ ಮಳೆ ಬಂದು ಜಂಪ್ ಹಾಕಿದ್ರೆ ಅಂತ ಮಳೆ.
ಏನಂತಾರ? ಎಂತ ಮಳೆ?
ಹೌದು.
ಅವತ್ತ ಗಚ್ಚಿನ ಮಳೆ ಮ್ಯಾಲ ಮೇಲೆ ತುಂಬಿ ಮೇಲೆ ನೀರು ಹಾರಿದೆ, ಇನ್ನವರೆಗೆ ನೀರು ಹಾರಿಲ್ಲ.
ಹೌದು ಹೌದು.
ಮಳೆ ಬಂದು ಮರ್ತು ಜಂಪ್ ಹಾಕ್ತಿ ಮಠದ ಬಂಡಪ್ಪ ರೈತ ಕಾರ್ಯ ಪ್ರಾಣ ಹೋಗಿಬಿಡ್ತು.
ಹೌದು ಹೌದು.
ಅವಾಗ ರಾತ್ರಿ 9-10 ಗಂಟೆಗೆ ಪ್ರಾಣ ಹೋಗಿತ್ತು. ಅವನು ಏನು ಮಾಡುದು ಮಾಡಿ ಸಿಂಗಾರ ಮಾಡಿ ಪ್ರಾರ್ಥನೆ ಗರ್ಜನ ಭಜನೆ ಮಾಡಿದ್ರು.
ಹೌದು ಹೌದು.
ಮಾಡಕತ್ತಿರಲ್ಲ.
ಮುಂಜಾನೆ ಎದ್ದು ಕೇರಿ ಮಠದ ಬಂಡಪ್ಪನ ತಾಯಿ ಏನಂತ ಮಗಂದಾಗ ಎಣದ ಹೊತ್ತಲಪ್ಪ ಅಂದ್ರ,
ಏನಂತಾರ್ರಿಪ್ಪ?
ಹತ್.
ಆ ದೇವ್ರ ಗುಡಿ ಮಣ್ಣು ತುಂಬಲಿ, ಈ ದೇವ್ರ ಗುಡಿ ಮಣ್ಣು ತುಂಬಲಿ, ದ್ಯಾಮನ್ ಗುಡಿ ಮಣ್ಣು ತುಂಬಲಿ, ಹನುಮಂತನ ಮಣ್ಣು ತುಂಬ ಅಂತ ಹೇಳ್ತಿದ್ರು.
ಹೌದು.
ಅವಾಗ ನಿಂಗಪ್ಪ ಹೇಳ್ತಾನ, ಏ ದೇವಿ, ಯಾವ ದೇವ್ರಿಗೆ ಬೇಯಕ್ ಹೋಗಬೇಡ, ಹಿಂಗೆ ಮಾಡಿ ನಿನ್ನ ಮಗ ಮುದ್ದುರಿಂದ ಬಂದು ಮುತ್ತರಿಗೆ ನಿಂದೆ ಹಾಡಿದ್ರು. ಅವ ಹೇಳ್ದಂಗೆನೆ 3 ದಿನಕ್ಕೆ ಮಾರಣ 3 ದಿನದಿಂದ ಮಳೆ ಹೋಗ ಅಂತ ಹೇಳಿದಾಗ 3 ದಿನದಾಗ ಮಳೆ ಬಂತು, ನಿನ್ನ ಮಗ ಸತ್ತು ಹೋಗ್ಯಾನ, ಯಾವ್ದಾರಿಗೆ ಬೇಯಕ್ ಹೋಗಬೇಡ, ಬೇಗ ನೀನು ಮತ್ತ ತಪ್ಪು ಸಿಗೋಕ್ ಹೋಗಬೇಡ ಅಂದ.
ಮತ್ತೆ ಹೆಂಗ್ ಮುಂದೆ ಹೆಂಗ್ ಮಾಡ್ಬೇಕ್ರಿ ಮಗನ?
ಅವಾಗ ತಾಯಿ ಇಷ್ಟು ಮಾತು ಕೇಳಿ ಕೂಡಲೇ ಏನು ಮಾಡ್ತಪ್ಪ ಅಂದ್ರ, ಎದ್ದು ಹಾಸ್ಮಿಂಚ ಸೀಮೆ ಕಡೆ ಎಣನ ಬಿಟ್ಟು ಹೋಗಿಬಿಟ್ಲು. ಮುಂದೆ ಹೋದ್ರಾಗ ಮಾರ ಮುತ್ಯರು ಕುರಿ ತಿರ್ಕೊಂಡು ಬಂದು, ಮಾರ ಮುತ್ತೆ ಕುರಿ ತಿರ್ಕೊಂಡು ಬಂದು ದೇವಳ ಬಂಡಿ ಮೇಲೆ ಗದ ಗದ ನಡಿಕಂತ ಕುಂತಿದ್ದೆ.
ಹೌದು ಹೌದು.
ಬೆಳತನ ಮಳೆ ಹೊಡೆದಿತ್ತು.
ಹೌದು ಹೌದು. ಬೆಳಗ್ಗೆ ಮುಂಜಾನೆ.
ಬೆಳಗು ಮುಂಜಾನೆ ಕುಂತಿದ್ದೆ ಹೊತ್ತೊಂಡದಕ್ಕ ಹೋಗಿ ಆ ತಾಯಿ ಹೋಗಿ ಮಾರ ಮುತ್ತಿನ ಕಾಲು ಹಿಡಿದಕ್ಕೆ ಹೊಟ್ಟೆ ಬಿಡ್ಲಿಲ್ಲ.
ಹೌದು. ಏನಂತ ಕೇಳ್ತಾರ್ರಿಪ್ಪ?
ಯಪ್ಪ ಅಂದ್ರೆ ಯಾಕಂದ, ನೀನು ಏನ್ ನನ್ನ ಮಗ ಶಾಪ ಕೊಟ್ಟಿದಿ, ಆ ಶಾಪ ತಕ್ಕೋಬೇಕು, ಇಲ್ಲ ನನ್ನ ಪ್ರಾಣ ಇಲ್ಲೇ ನಿನ್ನ ಪಾದಕ್ಕೆ ಬಿದ್ದು ಹೋಗ್ಲಿ ಅಂತ ಕೇರಿ ಮಡದ ಬಂಡೆಪ್ಪ ತಾಯಿ ಮಾರೇ ಮುತ್ತಿನ ಕಾಲ್ದು ಕುಂತ್ಬಿಟ್ಲು.
ಹಾ. ಹೌದು ಹೌದು. ಹೌದು ಹೌದು.
ಅವಾಗ ನೋಡವ, ನಾ ಏನ್ ಮಾಡ್ಲಿ, ನನ್ನ ಕೈಯಾಗ ಏನದ? ಅವಾಗ ಹಂಗಿತ್ತು ಹಂಗಾಯ್ತು, ನನ್ನ ಕೈ ನನ್ನಿಂದ ಆಗೋದಿಲ್ಲ ಅಂತ ಮಾರೇ ಮುತ್ತಂದ. ಅವಾಗ ನೀನು ಆಗೋದಿಲ್ಲ ಅಂತ ಬಂದು ನಿನ್ನ ಪ್ರಾಣಕ್ಕೆ ನಿನ್ನ ಪಾದಕ್ಕೆ ಬಿದ್ದು ನಾ ಪ್ರಾಣ ಕೊಟ್ಟಂತ ಸಿದ್ಧವಾಗಿ ಹೆಣ್ಮಗಳ ಪಾದ ಬಿಡಲಿಲ್ಲ.
ಹೌದು. ಅವಾಗ ಹೇಳ್ತಾನ್ರಿಪ್ಪ.
ಅವಾಗ ಮಾರ ಮತ್ತು ನಾಲ್ಕು ದಿಕ್ಕು ನೋಡಿ ಹೋಗ್ತಾರವಂತೂ ಕಂಪ್ಲೀಟ್ ಬಿದ್ದು ಚಾಡ್ಸಿ ನಡಿ ಮುಂದಾಗಿ ನಿನ್ನ ಮನೆಗಂದ.
ಹೌದು ಹೌದು.
ಮುಂದೆ ಮುಂದೆ ಹೆಣ್ಮಗಳು ಹಿಂದಿಂದ ಮುತ್ತೆ ಹೋದ. ಕೈಯನ್ನು ಬಡಿದು ಒಂದು ಗೂಟಕ್ಕೆ ಬಡಿದು ಹೆಣಕ್ಕೆ 3 ಏಟು ಹೊಡೆದಾಗ ಶಿವ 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 ಅಂತ ಎದ್ದು ಮಠದ ಬಂಡೆಪ್ಪ ಅಂದ್ ಕೇರಿ ಮಾರಾಮಿತ್ತನ ಪಾದಕ್ಕಿದ್ದ.
ಹೌದು ಹೌದು.
ಅದಕ್ಕೆ ಬಂಡೆಪ್ಪಳ್ಳಿ ಗ್ರಾಮದಾಗ ಮಾರಾಮಿತ್ತ ಇಂತಿಂತ ಪವಾಡ ಮಾಡ್ಯಾರ.
ಹೌದು.
ಮಾರಾಮಿತ್ತೆ ನಿಂಗಳ ಮತ್ತೆ ಸಣ್ಣದಲ್ಲ, ಅವನ ಅಂಶದಾಗ ಬಂದವರು ಯಾಕೆ ಇಲ್ಲಿ ಅವ್ರ ಮೊಮ್ಮಕ್ಕಳು ಬಂದು ಕುಂತಾರ, ಸಣ್ಣ ಮನುಷ್ಯರಲ್ಲ.
ಹೌದು. ಹೌದು ಹೌದು.
ಬಂಡೆಪ್ಪಳ್ಳಿ ಯಾರು ನಿಂದೆ ಹಾಡ್ತಾರ ಅವ್ರು ಯಾಕೆ ಕಾಲಕ್ಕೂ ಉಜ್ವಲ ಆಗೋದಿಲ್ಲ.
ಹೌದು ಹೌದು.
ಯಾಕೆ ಬಂಡೆಪ್ಪಳ್ಳಿ ಮೈ ಹಿಂಗದ, ಅವ್ರು ವರ್ಣ ಹೇಳಿದ್ರೆ ಎಲ್ಲಿಗೆ ಹೊತ್ತು ಹೊಂಟು ಹೊತ್ತು ಮುಗಿಯವಲ್ಲ.
ಹೌದು. ಹೌದು.
ಸದ್ಯ ಯಾಕೆ ನಮ್ಮ ಮಳಳ್ಳಿ ಮುತ್ತೂರು ಬಂದಾರ, ಅವ್ರ ಚಾರ್ಜ್ ಹೋಗಲಿ.
ಹೌದು ಹೌದು.